Hi friends, good evening. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರೆಯುವಂಥ ಟಿ ಇ ಟಿ ಪರೀಕ್ಷೆಗೆ ಅತ್ಯಂತ ಮುಖ್ಯವಾದ ಅಂಶ ನೋಡೋಣ. ಅದುವೇ ಕ್ರಿಯಾ ಸಂಶೋಧನೆ. ಈ ಕ್ರಿಯಾ ಸಂಶೋಧನೆಯ ಜನಕ ಕರ್ಟ್ ಲೆವಿನ್. ಇವರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕ್ರಿಯಾ ಸಂಶೋಧನೆ ಎಂಬ ಪದವನ್ನು ಸೃಷ್ಟಿಸಿದರು. ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಿಯಾ ಸಂಶೋಧನೆಯನ್ನು ಬಳಸಿದ ಕೀರ್ತಿ ಸ್ಟೀಫನ್ ಎಂ ಕೋರೆ ಅವರಿಗೆ ಸಲ್ಲುತ್ತದೆ. ಈ ಕ್ರಿಯಾ ಸಂಶೋಧನೆ ಎಂದರೆ ಶಾಲಾ ತರಗತಿಯಲ್ಲಿ ಕಂಡುಬರುವ ಶೈಕ್ಷಣಿಕ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕಂಡುಕೊಳ್ಳುವ ಒಂದು ವೈಜ್ಞಾನಿಕ ಕ್ರಮವೇ ಕ್ರಿಯಾ ಸಂಶೋಧನೆ. ಅಂದರೆ ವ್ಯಕ್ತಿಯೊಬ್ಬನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಾನೇ ತಕ್ಷಣ ಸರಳ ಸಂಶೋಧನೆ ಕೈಗೊಂಡು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವುದರ ಜೊತೆಗೆ ಕಾರ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕೈಗೊಳ್ಳುವ ವೈಜ್ಞಾನಿಕ ಕ್ರಮವೇ ಕ್ರಿಯಾ ಸಂಶೋಧನೆ. ಅಂದರೆ ಶಿಕ್ಷಕರು ತಮ್ಮ ಶೈಕ್ಷಣಿಕ ಅಡಚಣೆಗಳನ್ನು ಉತ್ತಮಪಡಿಸಿಕೊಳ್ಳುವುದಕ್ಕೆ ಕ್ರಿಯಾ ಸಂಶೋಧನೆ ಕೈಗೊಳ್ಳುತ್ತಾರೆ. ಕ್ರಿಯಾ ಸಂಶೋಧನೆಯ ಹಂತಗಳು ನೋಡೋಣ. ಕ್ರಿಯಾ ಸಂಶೋಧನೆ ಹಂತಗಳ ಕುರಿತು ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಬಹುದು. ಮೊದಲನೇ ಹಂತ ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು. ಎರಡನೆಯದು ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು. ಮೂರು, ಸಮಸ್ಯೆಯ ಸಂಭವನೀಯ ಕಾರಣಗಳ ವಿಶ್ಲೇಷಣೆ. ನಾಲ್ಕು, ಉದ್ದೇಶಗಳನ್ನು ರೂಪಿಸುವುದು. ಐದು, ಕ್ರಿಯಾ ಪ್ರಾಕಲ್ಪನೆಗಳ ರಚನೆ. ಕ್ರಿಯಾ ಪ್ರಾಕಲ್ಪನೆಗಳ ರಚನೆ ಹಿಂದಿನ ತರ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಒಂದು ಅತ್ಯಂತ ಮುಖ್ಯವಾದ ಹಂತ. ಈ ಕ್ರಿಯಾ ಪ್ರಾಕಲ್ಪನಾ ರಚನೆಯನ್ನು ಸಂಶೋಧಕನ ಕಣ್ಣು ಎಂದು ಸಹ ಕರೆಯುತ್ತಾರೆ. ಈ ಕ್ರಿಯಾ ಸ ಕ್ರಿಯಾ ಯೋಜನೆ ತಯಾರಿಸುವುದು. ಏಳು, ಕ್ರಿಯಾ ಯೋಜನೆಯ ಅನುಷ್ಠಾನ. ಎಂಟು, ದತ್ತಾಂಶಗಳ ವಿಶ್ಲೇಷಣೆ. ಒಂಬತ್ತು, ಕ್ರಿಯಾ ಸಂಶೋಧನೆಯ ಫಲಗಳ ತೀರ್ಮಾನಗಳನ್ನು ರೂಪಿಸುವುದು. ನೋಡೋಣ ಯಾವ ರೀತಿ ಬರುವ ತ ಪ್ರಶ್ನೆಗಳೊಂದು. ನಿಮ್ಮ ತರಗತಿಯಲ್ಲಿ ನಲವತ್ತಕ್ಕೆ ಹತ್ತು ವಿದ್ಯಾರ್ಥಿಗಳು ಅಕ್ಷರ ಪದಗಳನ್ನು ಸುಸಂಬದ್ಧವಾಗಿ ಜೋಡಿಸದೆ ಬರೆಯುತ್ತಾರೆ. ಈ ಸಮಸ್ಯೆಗೆ ಪರಿಹಾರ ಕ್ರಿಯಾ ಸಂಶೋಧನೆ. ಅಂದರೆ ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಹಿಡಿಯುವುದೇ ಕ್ರಿಯಾ ಸಂಶೋಧನೆಯಾಗಿದೆ.